ಟೈಮ್ ಬಂದಿದೆ ಅಂದ್ರೆ ಯಾವಾಗ ಅಂತ ಹೇಳೋದು ನಾನು?
ಹತ್ತು ವರ್ಷ ಆಯ್ತು ಸರ್, ಇನ್ನು ಹತ್ತು ವರ್ಷ ಆಗಿದೆ ಸರ್. ಹತ್ತು ವರ್ಷ ಆದ್ರೂ ಇನ್ನೂ ಟೈಮ್ ಬಂದಿಲ್ಲ ಸರ್ ನಿಮ್ಮ ನಾಯಕತ್ವ.
ಅಲ್ಲ, ನಾನು ಹೇಳಿದೆ ಅದು ಟೈಮ್ ಬಂದಿದೆ. ಈಗ ಅವ್ರು ಕುಳಿತು ಹಿರಿಯರೆಲ್ಲ ಸೇರಿ ಅವ್ರ ಜೊತೆಯಲ್ಲಿ ಮಾತುಕತೆ ಮಾಡ್ತಾರೆ.
Thanks
ಇದು ಹತ್ರಕ್ಕೆ ಬಂದಿದೆ ಅಂತ ನಾನು ಹೇಳಿದೆ.
thanks.
ಈಗ ಹೈಕಮಾಂಡ್
ಅದು ಯಾವಾಗ ಅಂದ್ರೆ ಅದೇ ಸಮಯ ಅಲ್ವಾ?
ಹೈಕಮಾಂಡಿಗೂ ನುಂಗ್ಲಾರ ತುತ್ತ ಅಂತ.
ಎಲ್ಲಿ
ಯಾವುದೂ ಇಲ್ಲ, ನಮ್ಗೆ ಯಾವ್ದು ನುಂಗ್ಲಾರ್ದು ತುತ್ತು ಅಲ್ಲ, ಏನೂ ಅಲ್ಲ.
ಶಕ್ತಿ ಅದ.
ಸಂದರ್ಭಾನುಸಾರ ಕೆಲವು ಸಂದರ್ಭಗಳನ್ನು ನಾವು ನಿಭಾಯಿಸಬೇಕಾಗತ್ತೆ. ಅದನ್ನು ಇಲ್ಲಿವರೆಗೂ ಬಂದಿದೆ ಅಷ್ಟೇ.
Thanks thank you.
sir, ಈಗ ಮುಡಾ ಹಗರಣದಾಗ ಎರಡ್ ಸಾವಿರದ ಒಂದರಾಗ ನಿವೇಶನ ಹಂಚಿಕೆ ಆಗತ್ತೆ.
ಹ್ಮ್
ಎರಡ್
ನಿಮ್ಗೆ ಗೊತ್ತಿಲ್ಲ ಬಹುಶಃ, ನೈನ್ಟೀನ್ ತರ್ಟಿ ಫೈವ್ ಅಲ್ಲಿ ನಿಂಗ ಅನ್ನೋರಿಗೆ ಒಂದು ರೂಪಾಯಿಗೆ ಆಕ್ಷನ್ನಲ್ಲಿ ಇದನ್ನ ಜಮೀನು ಕೊಡೋದು. ಅರವತ್ತರಲ್ಲಿ ತೀರ್ಕೊಂಡ್ಬಿಡ್ತಾರೆ ಅವರು. ತೊಂಬತ್ತರಲ್ಲಿ ಅವರ ಪತ್ನಿ ತೀರ್ಕೊಂಡ್ಬಿಡ್ತಾರೆ. ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮೂಡ ಅದನ್ನು ಅಕ್ವೈರ್ ಮಾಡ್ಕೊಂಡ್ಬಿಡುತ್ತೆ. ತೊಂಬತ್ತಾರು ತೊಂಬತ್ತೇಳರಲ್ಲಿ ಅವರಿಗೆ ಪರಿಹಾರನೂ ಕೊಟ್ಬಿಟ್ಟು ಲೇಔಟ್ ಮಾಡಿಬಿಡ್ತಾರೆ. ಹನ್ನೆರಡು ಜನರಿಗೆ ಹಂಚಿ ಬಿಡ್ತಾರೆ. ಅದಾದ್ಮೇಲೆ ಇವ್ರೇನ್ ಮಾಡಿರ್ತಾರೆ, ಡಿ ಸಿ ಎಂ ಇರ್ತಾರೆ ಸಿದ್ದರಾಮಯ್ಯ.
ಈಗ
ಆಗ ಇದರಿಂದ ಇರೋರು ಯಾರು ಗೊತ್ತಾ? ಮಲ್ಲಿಕಾರ್ಜುನ್ ಹೆಸರು ಅಷ್ಟೇ, ಇವರ ಮೊದಲ ಮಗ ಇದೆಲ್ಲಕ್ಕೂ ಕಾರಣ.
ದಿವಂಗತ.
ಅವರು ಏನ್ ಮಾಡ್ತಾರೆ, ಇವ್ರ ಹತ್ರ ಒಂದು ಪತ್ರ ತಗೋತಾರೆ, ಇದನ್ನು ಬಿಡಿಸ್ಕೊಡಿ ನಮಗೆ ಅನ್ನೋ ಥರ ಒಂದು ಪತ್ರ. ಸಿಕ್ಸ್ ಒನ್ ನೋಟಿಫಿಕೇಶನ್ ಆಗಿ ಪರಿಹಾರ ಕೊಟ್ಟ ಮೇಲೆ it is a property of the government, nobody can delete it. D denotification ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅಂಥ ಲ್ಯಾಂಡನ್ನು ತೊಂಬತ್ತೆಂಟರಲ್ಲಿ ಇವರು ಡಿ ಸಿ ಎಂ ಆಗಿ ಇದ್ದ ಕಾಲದಲ್ಲಿ ಒತ್ತಡ ಹಾಕಿ ಅದನ್ನು ಡಿನೋಟಿಫಿಕೇಶನ್ ಮಾಡಿಸ್ತಾರೆ. ಅಲ್ಲಿ ಆದರೂ ಸುಮ್ಮನೆ ಇಲ್ಲ, ಎರಡು ಸಾವಿರದ ನಾಲ್ಕರವರೆಗೂ ಸುಮ್ಮನೆ ಇದ್ದು ರಿಜಿಸ್ಟರ್ ಮಾಡ್ಕೊಳ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ರಿಜಿಸ್ಟರ್ ಆದರೆ ಅಲ್ಲಿ ಸೈಟು ಸೈಟ್ ಆಗೋಗಿ ಹಂಚಿಕೆ ಆಗೋಗಿದೆ, ಜಮೀನೇ ಇಲ್ಲ. ಅದು ಹೆಂಗೆ ತಗೊಳ್ಳಿಕ್ಕೆ ಸಾಧ್ಯ ಇವರು, ಇಷ್ಟೆಲ್ಲ ಗೊತ್ತಿರೋರು? ಅದಾದ್ಮೇಲೆ ಏನು ಮಾಡ್ತಾರೆ, ಎರಡು ಸಾವಿರದ ಎಂಟರಲ್ಲಿ ಅರ್ಜಿ ಕೊಡ್ತಾರೆ, ಇದು ಅಗ್ರಿಕಲ್ಚರ್ ಲ್ಯಾಂಡು, ನಮಗೆ ಇದನ್ನು ಕನ್ವರ್ಷನ್ ಮಾಡಿಕೊಡಿ ಅಂತ ಕೊಡ್ತಾರೆ. ಆವತ್ತಿದ್ದ ಡಿ ಸಿ ಕನ್ವರ್ಷನ್ ಕೊಡ್ತಾರೆ. ಅವರಿಗೆ ರಿಪೋರ್ಟು ಆರ್ ಐ ಹಾಕಿಲ್ಲ, ವಿಲೇಜ್ ಅಕೌಂಟೆಂಟ್ ಹಾಕಿಲ್ಲ, ಎ ಸಿ ಹಾಕಿಲ್ಲ, ತಹಸೀಲ್ದಾರ್ ಹಾಕಿಲ್ಲ. ಆದರೆ ಕೊಟ್ಬಿಟ್ರು, ಸರ್ಟಿಫಿಕೇಟ್ ಬಂತು. ಬಂದಾದ್ಮೇಲೆ ಎರಡು ಸಾವಿರದ ಹತ್ತರವರೆಗೂ ಅದನ್ನು ಮುಟ್ಟೋದಿಲ್ಲ. ಹತ್ತು ಹನ್ನೊಂದರಲ್ಲಿ ತನ್ನ ತಂಗಿಗೆ ಕುಂಕುಮಕ್ಕೆ, ಅರಿಶಿಣ ಕುಂಕುಮಕ್ಕೆ ಅಂತ ಅಲ್ಲಿ ಗಿಫ್ಟ್ ಕೊಡ್ತಾರೆ.
ಆಕೆ ಏನು ಮಾಡ್ತಾರೆ, ಕನ್ವರ್ಷನ್ ಆಗಿರೋ ಲ್ಯಾಂಡ್ ಅಂತ ಅವ್ರಿಗೂ ಗೊತ್ತಿಲ್ಲ, ಒಂದು ಲೆಟರ್ ಕೊಡ್ತಾರೆ. ಪಾಪ ಆಕೆ ಆಕೆ ನೋಡಿ, ಅವ್ರು ನಮ್ಮ ಅಕ್ಕ, ನಾವು ಅವ್ರ ಬಗ್ಗೆ ಅಪಾದನೆ ಮಾಡ್ತೀವಿ. ಆಕೆದು ಇದರಲ್ಲಿ ಏನು ತಪ್ಪಿಲ್ಲ, ಅವ್ರು ಆಕೆ ಹೋಗೇ ಇಲ್ಲ, ಎಲ್ಲ ಮಾಡಿರೋರು ಥರ್ಡ್ ಪಾರ್ಟಿಗಳೇ ಬೇಕಾದರು. ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಲೆಟರ್ ಕೊಡ್ತಾರೆ, ಇದು ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆ, ನಮಗೆ ಬೇರೆ ಲ್ಯಾಂಡೇ ಇಲ್ಲ, ದಯವಿಟ್ಟು ಇದನ್ನು ಬಿಟ್ಕೊಡಿ. ಬಿಟ್ಕೊಡಲ್ಲ. ಅದಕ್ಕೆ ಹದಿನಾರು ಹದಿನೇಳರಲ್ಲಿ ಇನ್ನೊಂದು ಲೆಟರ್ ಕೊಡ್ತಾರೆ, ಹೋಗ್ಲಿ ನಮಗೆ ಫಿಫ್ಟಿ ಫಿಫ್ಟಿ ರೇಷಿಯೋ ಮೇಲೆ ಸೈಟ್ ಕೊಡಿ, ನೀವು ಐವತ್ತು ಪರ್ಸೆಂಟ್ ಇಟ್ಕೊಳ್ಳಿ, ನಮ್ಗೆ ಐವತ್ತು ಪರ್ಸೆಂಟ್ ಕೊಡಿ ಅಂತ ಲೆಟರ್ ಕೊಡ್ತಾರೆ. ಕೊಡೋಕೆ ಬರಲ್ಲ, ಯಾಕಂದ್ರೆ ಇವ್ರ ಲ್ಯಾಂಡ್ ಅಲ್ಲ. ನಾಲ್ಕು ಸಾರಿ ಮೀಟಿಂಗಲ್ಲಿ ಅದು ಇಡ್ತಾರೆ, ನಾಲ್ಕು ಸಾರಿನೂ ಫೇಲ್ ಆಗತ್ತೆ, ಒಪ್ಪೋದಿಲ್ಲ ಕಮಿಟಿ. ಆವಾಗ ಏನು ಮಾಡ್ತಾರೆ, ಮುಖ್ಯಮಂತ್ರಿ ಆಗಿರ್ತಾರೆ ಇವರು. ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರು ಏನು ಮಾಡ್ತಾರೆ, ಒತ್ತಡ ತಂದು ಅಧ್ಯಕ್ಷರನ್ನ ಧ್ರುವ ಕುಮಾರ್ ಅಂತ ಇವ್ರಿಗೆ ಬೇಕಾದವರನ್ನ ಅಧ್ಯಕ್ಷರು ಮಾಡ್ಕೊಳ್ತಾರೆ. ಮಾಡಿ ಅವ್ರ ಮೂಲಕ ರೆಸೊಲ್ಯೂಷನ್ ಆಗ್ಬಿಡುತ್ತೆ, ಕೊಡ್ಬೋದು ಅಂತ ಮಾಡಿಸ್ಬಿಡ್ತಾರೆ. ಮಾಡಿಸಿದ ಮೇಲೆ ಈಗ ಇವ್ರ ಅಧಿಕಾರ ಕಳ್ಕೊಂಡ್ಬಿಡ್ತಾರೆ. ಈಗ ಈಗೇನಾದರೂ ನಾವು ಮಾಡಕ್ ಹೋದ್ರೆ ಇದಾಗ್ಬಿಡುತ್ತೆ, ಸದ್ಯಕ್ಕೆ ಬಿಟ್ಬಿಡೋಣ ಅಂತೇಳಿ ಇಪ್ಪತ್ತರವರೆಗೂ ಮಾತಾಡೋದಿಲ್ಲ. ರೆಸೊಲ್ಯೂಷನ್ ಆಗಿರೋದನ್ನ ಅವರೇ ಹಾಕಿದ್ದ ಆಫೀಸರ್ಗಳಿರ್ತಾರಲ್ಲ, ಅವರ ಮೂಲಕ ತಿರುಗಿ ಏನು ಮಾಡ್ತಾರೆ, ಆ ಹದಿನಾಲ್ಕು ಸೈಟ್ಗಳನ್ನು ತಗೋತಾರೆ. ಇದು ಡಿ ಸಿ ಅದು is A member. D C ಗೊತ್ತಾಗಿದ್ದ ತಕ್ಷಣ ಹದಿನೇಳು ಸಾರಿ ಲೆಟರ್ ಬರೆದಿದ್ದಾರೆ, ಇದು ತಪ್ಪು, ಇದನ್ನ ಆದ್ರೆ ಇವರೆಲ್ಲ ಜೈಲಿಗೆ ಹೋಗ್ತಾರೆ, ದಯವಿಟ್ಟು ಇದನ್ನು ಮಾಡಬೇಡಿ ಅಂತ. ಗೊತ್ತಾಗಿದ್ದಕ್ಕೆ ಅವರನ್ನ ವರ್ಗಾವಣೆ ಮಾಡಿಬಿಡ್ತಾರೆ. ಇಷ್ಟಾದ ತಕ್ಷಣನೇ ಎಚ್ ವಿಶ್ವನಾಥ್ ಅವರು ಒಂದು ಸೈಟಿನ ವಿಷಯ ಬಂದಾಗ, ನನ್ನ ಹೆಂಡ್ತಿಗೆ ಬೇರೆ ನ್ಯಾಯ, ನಿಮ್ಮ ಹೆಂಡ್ತಿಗೆ ಬೇರೆ ನ್ಯಾಯನೇನ್ರಿ ಅಂತೇಳಿ ಅವರು ಈಚೆ ತರ್ತಾರೆ. ಆ ನಮ್ಮ ಶ್ರೀವತ್ಸ ಅಂತೇಳಿ ಎಮ್ ಎಲ್ ಎ ಇದ್ದಾರೆ ಅವರು, ಅವರು ಪೂರ್ತಿ ಅದನ್ನು ಬೆರಾಡಿ ಹೊರಗಡೆಗೆ ಹಾಕ್ಬಿಡ್ತಾರೆ. ಹಾಕಿದ ಮೇಲೆ ಈಚೆಗೆ ಬರ್ತದಲ್ಲ, ಆಗೇನು ಮಾಡ್ತಾರೆ, ಸುರೇಶ್ ಅವರು ಅರ್ಬನ್ ಮಿನಿಸ್ಟ್ರು ಹೆಲಿಕಾಪ್ಟ್ರಲ್ಲಿ ಒಂದೇ ದಿನ ಹೋಗಿ ಎಲ್ಲ ಫೈಲ್ಗಳನ್ನ ಒತ್ತಾಕೊಂಬಂದ್ಬಿಡ್ತಾರೆ. ಈಗ ಅಲ್ಲಿ ಫೈಲ್ಗಳಿಲ್ಲ.
ಸರ್ ಈಗ.
ಇದು.